I P L season ಹದಿನೆಂಟರಲ್ಲಿ R C B ತಂಡಕ್ಕೆ ಹೊಸ ಆಟಗಾರನ ಎಂಟ್ರಿ ಆಗಿದೆ. ಹೌದು, R C B ತಂಡಕ್ಕೆ ಇದೀಗ ಹೊಸ ಬೌಲರ್ ಎಂಟ್ರಿ ಕೊಟ್ಟಿದ್ದಾನೆ. ಸೌತ್ ಆಫ್ರಿಕಾ ತಂಡದ ಸ್ಟಾರ್ ಬೌಲರ್ ಆಗಿರುವಂತಹ ಲುಂಗಿ ಎಂಗಿಡಿ ಬದಲಾಗಿ ಇದೀಗ R C B ತಂಡ ಈ ಹೊಸ ಆಟಗಾರರನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಹಾಗಾದ್ರೆ ಲುಂಗಿ ಎಂಗಿಡಿ ಬದಲಾಗಿ ಯಾವ ಹೊಸ ಆಟಗಾರರನ್ನ ಇದೀಗ R C B ತಂಡಕ್ಕೆ ಸೇರಿಸಿಕೊಂಡಿದೆ ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು R C B ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆ I P L season ಹದಿನೆಂಟರ ಫೈನಲ್ ಯಾವೆರಡು ತಂಡಗಳು ಮುಖಾಮುಖಿಯಾಗಬಹುದೆಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಸೌತ್ ಆಫ್ರಿಕಾ ತಂಡದ ಸ್ಟಾರ್ ವೇಗದ ಬೌಲರ್ ಆಗಿರುವಂತಹ ಲುಂಗಿ ಎಂಗಿಡಿ ಆರ್ ಸಿ ಬಿಯ ಪ್ಲೇ ಆಫ್ ಪಂದ್ಯಗಳಿಗೆ ಅಲಭ್ಯರಾಗಲಿದ್ದಾರೆ. ಲುಂಗಿ ಎಂಗಿಡಿ ಸನ್ರೈಸರ್ಸ್ ಹೈದರಾಬಾದ್ ಎದುರು ನಡೆದಿರುವ ಮುಂದಿನ ಪಂದ್ಯಕ್ಕೆ ಮಾತ್ರ R C B ತಂಡದ ಪರವಾಗಿ ಕಣಕ್ಕಿಳಿಯುತ್ತಾರೆ. ಅನಂತರ ಡಬ್ಲ್ಯೂ ಟಿ ಸಿ ಫೈನಲ್ ಅಲ್ಲಿ ಸೌತ್ ಆಫ್ರಿಕಾ ತಂಡದ ಪರವಾಗಿ ಲುಂಗಿ ಎಂಗಿಡಿ ಆಡುತ್ತಿರುವುದರಿಂದ ಆ ಪ್ರಿಪರೇಷನ್ಗಾಗಿ ಲುಂಗಿ ಎಂಗಿಡಿ ತೆರಳಲಿದ್ದಾರೆ. ಈ ಕಾರಣದಿಂದಾಗಿ ಲುಂಗಿ ಎಂಗಿಡಿ ಬದಲಾಗಿ ಇದೀಗ ಹೊಸ ಬೌಲರ್ ಅನ್ನ R C B ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಹೌದು, ಜಿಂಬಾಬ್ವೆ ತಂಡದ ಸ್ಟಾರ್ ವೇಗದ ಬೌಲರ್ ಆಗಿರುವಂತಹ ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನ ಇದೀಗ R C B ತಂಡಕ್ಕೆ ಸೇರಿಸಿಕೊಂಡಿದೆ. ಬ್ಲೆಸ್ಸಿಂಗ್ ಮುಜರ್ಬಾನಿ ಜಿಂಬಾಬ್ವೆ ತಂಡದ ಪರವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನ ತೋರಿರುವಂತಹ ಉದಾಹರಣೆ ಇದೆ. ಆರು ಅಡಿ ಎಂಟು ಇಂಚು ಎತ್ತರ ಇರುವಂತಹ ಈ ಬೌಲರ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಫಾರ್ಮೆಟ್ನಲ್ಲೂ ಕೂಡ ಜಿಂಬಾಬ್ವೆ ತಂಡದ ಪರವಾಗಿ ಅದ್ಭುತವಾದಂತಹ ಪ್ರದರ್ಶನ ತೋರುತ್ತಿದ್ದಾರೆ. ಈ ಸದ್ಯ ಒಂದು ಉತ್ತಮವಾದಂತಹ ಪ್ರದರ್ಶನ ತೋರುತ್ತಿರುವಂತಹ ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನ ಇದೀಗ R C B ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಪ್ಲೇ ಆಫ್ ಪಂದ್ಯಗಳಿಗೆ ಲುಂಗಿ ಎಂಗಿಡಿ ಅಲಭ್ಯರಾಗಲಿದ್ದಾರೆ. ಹೀಗಾಗಿ ಬ್ಯಾಕಪ್ ಬೌಲರ್ ಆಗಿ ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನ R C B ಸೇರಿಸಿಕೊಂಡಿದೆ. ಬ್ಲೆಸ್ಸಿಂಗ್ ಮುಜರ್ಬಾನಿ ಪ್ಲೇ ಆಫ್ ನಲ್ಲಿ R C B ತಂಡದ ಪರವಾಗಿ ಆಡಲು ಅವಕಾಶ ಸಿಕ್ಕರೆ ಆಗ R C B ತಂಡದ ಪರವಾಗಿ ಒಂದು ಉತ್ತಮವಾದಂತಹ ಬೌಲಿಂಗ್ ಪ್ರದರ್ಶನ ತೋರಬಹುದೆಂಬ ನಿರೀಕ್ಷೆಯಲ್ಲಿ ಇದೀಗ R C B management ಇದೆ. ಇನ್ನು ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನ R C B ತನ್ನ ತಂಡಕ್ಕೆ ಸೇರಿಸಿಕೊಂಡಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೇ ಇದುವರೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಕೂಡ ಆಗಿ. Thank you.